ಹಲೋ, ನಮಸ್ಕಾರ Karnataka, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಇನ್ನೊಂದು ವಿಷಯನ ತಿಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತಂದರೆ, ಟೈಟಲ್ ನೋಡಿದಾಗಲೇ ನಿಮಗೆಲ್ಲ ಅನಿಸಿರುತ್ತೆ, ಜೀವನ ಯಾಕಪ್ಪ ಬೇಕು, ದೇವರೇ ನನಗೆ ಯಾಕೆ ಈ ಥರ ಎಲ್ಲ ಕಷ್ಟ ಕೊಡ್ತೀಯ ಅಂತ. ಲೈಫಲ್ಲಿ ಎಲ್ಲರಿಗೂ ಒಂದು ಸಲ ಆದರೂ ಈ ಥರ ಅನಿಸೇ ಅನಿಸಿರುತ್ತೆ. ಅಂಥವ್ರಿಗೋಸ್ಕರ ಇವತ್ತಿನ ವಿಡಿಯೋ ಮಾಡ್ತಾಯಿದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ, ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲದೇ ವಿಡಿಯೋ ನೋಡ್ತಾ ಇದ್ದೀರ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ತಡ ಮಾಡದೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಒಂದು ಜೀವನ ಇರೋ ಜೀವನದಲ್ಲಿ ನಾವೇನಾದರೂ ಒಂದು ಸಾಧಿಸಬೇಕು. ಎಲ್ರಿಗೂ ಕೂಡ 24 ಗಂಟೆನೇ ಇರುತ್ತೆ. ಅದರಲ್ಲಿ 8 ಗಂಟೆ ಡ್ಯೂಟಿ ಮಾಡಿ, 8 ಗಂಟೆ ನಿದ್ದೆ ಮಾಡಿ, ಇನ್ನೂ 8 ಗಂಟೆ ಇರುತ್ತೆ. ಆ 8 ಗಂಟೆಯಲ್ಲಿ ನೀವೇನಾದರೂ ಒಂದು ಸಾಧಿಸಬೇಕು ಅಂತ ನಿಮ್ಮಲ್ಲಿ ಒಂದು ಛಲ ಬಂದರೆ ಖಂಡಿತ ಅದು ಸಾಧ್ಯ ಆಗುತ್ತೆ. ದೇಹದ ಅಂಗಾಂಗಕ್ಕೆ ನ್ಯೂನತೆ ಇರಬಹುದು, ಆದರೆ ಸಾಧಿಸುವ ಮನಸ್ಸಿಗೆ ಯಾವುದೇ ನ್ಯೂನತೆ ಇರುವುದಿಲ್ಲ ಅಂತ ಸಾಧಿಸಿ ತೋರಿಸಿದ ಒಬ್ಬ ಮಹಿಳೆಯ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹುಟ್ಟಿದ ಒಂದೇ ವರ್ಷದಲ್ಲಿ ಪೋಲಿಯೋ ಅಟ್ಯಾಕ್ ಆಗಿ paralyzed ಆದಂತಹ ಮಗು ದೇಶ ವಿದೇಶವೇ ಮೆಚ್ಚುವಂಥ ಒಂದು ಸಾಧನೆ ಮಾಡಿದ್ದಾರೆ. ಆ ಒಂದು ಸಾಧನೆ ಮಾಡಿದ ಮಹಿಳೆ ಬಗ್ಗೆ ನಾನಿವತ್ತು ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ಜುಲೈ 6, 1958ರಲ್ಲಿ ಜನಿಸಿದ ಒಂದು ಮಗುಗೆ ಒಂದು ವರ್ಷ ಆದ ನಂತರ ಪೋಲಿಯೋ paralyzed ಆಗುತ್ತೆ. ಅವರ ಫ್ಯಾಮಿಲಿಯವರು ಕೂಡ ಅವರಿಗೆ ಟ್ರೀಟ್ಮೆಂಟ್ ಕೊಡಿಸೋದಕ್ಕೂ ಕೂಡ ಪ್ರಯತ್ನ ಪಡ್ತಾರೆ. ಸುಮಾರು 34 ಸರ್ಜರಿಗಳನ್ನು ಕೂಡ ಮಾಡ್ತಾರೆ. ಆದರೆ ಅದು ಎಲ್ಲೂ ಕೂಡ ಅವರಿಗೆ ಒಳ್ಳೆಯ ಒಂದು ರಿಸಲ್ಟ್ನ ಕೊಡೋದಿಲ್ಲ. ಆದರೂ ಕೂಡ ಅವರು ಧೃತಿಗೆಡದೆ ಅವ್ರಿಗೆ ಎಜುಕೇಷನ್ ಕೊಡಿಸೋದಾಗಿರ್ಬೋದು, ಅವ್ರನ್ನ ಕೇರ್ ಮಾಡೋದಾಗಿರ್ಬೋದು, ಇದನ್ನೆಲ್ಲ ಅವ್ರ ಫ್ಯಾಮಿಲಿಯವರು ಮಾಡ್ತಾ ಬರ್ತಾರೆ. ಅವ್ರ ಎಜುಕೇಷನ್ನು ಕೂಡ ಮಾಡ್ತಾರೆ. ಕೊನೆಗೆ ವಿದ್ಯಾಭ್ಯಾಸವನ್ನು ಮುಗಿಸಿ ಮ್ಯಾನೇಜರ್ ಆಗಿ ಕೂಡ ಒಂದು ಬ್ಯಾಂಕಲ್ಲಿ ಕೆಲಸ ಮಾಡ್ತಾರೆ. ಅದಲ್ಲದೆ ಅವ್ರಿಗೆ ಇನ್ನೂ ಏನೋ ಸಾಧನೆ ಮಾಡಬೇಕು ಅಂತ ಅನಿಸಿ ಅವರು ಪ್ಯಾರಾ ಒಲಿಂಪಿಕ್ಕಲ್ಲಿ ಪಾರ್ಟಿಸಿಪೇಟ್ ಕೂಡ ಮಾಡ್ತಾರೆ. ಅದರಲ್ಲಿ ಎಲ್ಲ ದೇಶ ವಿದೇಶಗಳಲ್ಲೂ ಕೂಡ ಪಾರ್ಟಿಸಿಪೇಟ್ ಮಾಡಿ ಎಲ್ಲದರಲ್ಲೂ ಗೆಲ್ತಾ ಹೋಗ್ತಾರೆ. ಸುಮಾರು 397 ಗೋಲ್ಡ್ ಮೆಡಲ್ ಮತ್ತು 27 ಸಿಲ್ವರ್ ಮೆಡಲ್ಗಳನ್ನು ಗೆಲ್ತಾರೆ. ಅದಲ್ಲದೆ ಭಾರತದ ಶ್ರೇಷ್ಠ ಪ್ರಶಸ್ತಿಗಳಲ್ಲಿ ಒಂದಾದಂತಹ ಪದ್ಮಶ್ರೀ ಅವಾರ್ಡು ಕೂಡ ಇವರು ಪಡ್ಕೋತಾರೆ, ಅರ್ಜುನ ಪ್ರಶಸ್ತಿ ಪಡ್ಕೋತಾರೆ. ಅದಲ್ಲದೆ ಡಿಸೇಬಲ್ ಆಗಿರುವಂತಹ ಮಕ್ಕಳಿಗೋಸ್ಕರ ಇವರು ಮಾತೃ ಫೌಂಡೇಶನ್ ಅನ್ನುವಂತಹ ಒಂದು ಚಾರಿಟಬಲ್ ಟ್ರಸ್ಟನ್ನು ಕೂಡ ಓಪನ್ ಮಾಡ್ತಾರೆ. ಇದರಲ್ಲಿ ತುಂಬ ಮಕ್ಕಳಿಗೆ, ಪೋಲಿಯೋ ಅಟ್ಯಾಕ್ ಆಗಿರೋಂತಹ ಮಕ್ಕಳಿಗೆ ಹೆಲ್ಪ್ ಮಾಡ್ತಾರೆ, ಅವ್ರನ್ನ ಕೇರ್ ಮಾಡ್ತಾರೆ. ಮೆಡಿಕಲ್ ಟ್ರೀಟ್ಮೆಂಟ್ಗಳಿಗೆಲ್ಲ ಇವರು ಹೆಲ್ಪ್ ಮಾಡ್ತಾ ಇದ್ದಾರೆ. ಇವ್ರಿಗೆ ಇರುವಂತಹ ಡಿಸೇಬಲಿಟಿನ ಇವರು ಯಾವತ್ತೂ ಕೂಡ ನನಗೆ ಆಗೋದಿಲ್ಲ ನನ್ನಿಂದ ಅಂತ ಕೂತಿದ್ರೆ ಇವತ್ತು ಇವರು ಈ ಮಟ್ಟಕ್ಕೆ ಸಾಧನೆ ಮಾಡೋಕ್ಕಾಗ್ತಾ ಇರಲಿಲ್ಲ. ಇವ್ರಿಗೆ ಚಿಕ್ಕಂದಿನಲ್ಲಿ ಒಂದು ಆಸೆ ಇರುತ್ತೆ, ನಾನು ಎಲ್ಲರ ಥರ ಬೆಳಿಬೇಕು, ಹಕ್ಕಿಯ ಹಾಗೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹಾರಬೇಕು, ಈ ರೀತಿ ಎಲ್ಲ ಒಂದು ಆಸೆ ಇರುತ್ತೆ. ಆದರೆ ಇವ್ರಿಗೂ ಗೊತ್ತಿರುತ್ತೆ ಅದು ನನ್ನಿಂದ ಸಾಧ್ಯ ಇಲ್ಲ, ನನ್ನ ಕಾಲು ನ್ಯೂನತೆ ಇರೋದ್ರಿಂದ ನಾನು ಎಲ್ಲೂ ಹೋಗೋಕ್ಕಾಗೋದಿಲ್ಲ ಅಂತ ಇವ್ರಿಗೂ ಅನಿಸಿರುತ್ತೆ. ಆದರೆ ಎಲ್ಲೂ ಕೂಡ ಇವರು ಇದನ್ನು ಗಿವ್ ಅಪ್ ಮಾಡಲಿಲ್ಲ. ಅವ್ರಿಗೂ ಒಂದಲ್ಲ ಒಂದಿನ ನಾನು ಈ ಥರ ಸಾಧನೆ ಮಾಡ್ತೀನಿ ಅಂತ ಮೊದಲೇ ಅನಿಸಿರೋದ್ರಿಂದನೇ ಅವರು ಅವರ ಪ್ರಯತ್ನವನ್ನು ಮಾಡ್ತಾ ಹೋಗ್ತಾರೆ. ಅದರಲ್ಲಿ ಸಕ್ಸಸ್ ಕೂಡ ಸಿಗ್ತದೆ. ಇದೇ ರೀತಿ ಎಲ್ಲರೂ ಪ್ರತಿಯೊಬ್ಬರು ಕೂಡ ಏನಾದರೂ ಒಂದು ಸಾಧಿಸಬೇಕು ಅಂತ ನಿಂತರೆ ಯಾವ ಅಂಗಾಂಗಗಳ ನ್ಯೂನತೆಯೂ ಕೂಡ ಇಲ್ಲಿ ಬರೋದಿಲ್ಲ. ಜೀವನದಲ್ಲಿ ನಮಗೆ ತುಂಬ ಕಷ್ಟಗಳಿದೆ, ನಮಗೆ ಯಾಕೆ ಕಷ್ಟಗಳು ಕೊಡ್ತಾನೆ ದೇವರು ಅಂತ ತುಂಬ ಜನಕ್ಕೆ ಅನಿಸಿರುತ್ತೆ. ಆ ಥರ ಅನ್ನಿಸ್ದಾಗ ಈ ಥರ ಒಬ್ಬ ವ್ಯಕ್ತಿ ಈ ಥರ ಎಲ್ಲ ಸಾಧನೆ ಮಾಡಿದ್ದಾರೆ ಅಂತ ನಿಮಗೆ ತಿಳಿದು ಬಂದಾಗ ನಿಮಗೂ ಕೂಡ ಜೀವನದಲ್ಲಿ ಏನಾದ್ರು ಸಾಧಿಸಬೇಕು ಅನ್ನೋಂತಹ ಹಠ ಬರ್ಬೋದು, ಛಲ ಬರ್ಬೋದು ಅನ್ನೋ ಒಂದು ಉದ್ದೇಶದಿಂದ ನಾವೊಂದು ಈ ವಿಡಿಯೋ ಮಾಡಿದ್ದೀನಿ. ಇರೋದೊಂದು ಜೀವನ, ಸತ್ತ ಮೇಲೆ ಮಲ್ಗೋದು ಇದ್ದೇ ಇದೆ, ಇದ್ದಾಗ ಏನಾದರೂ ಒಂದು ಸಾಧಿಸು ಅಂತ ಹೇಳೋದ್ರ ಮುಖಾಂತರ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನೂ ಹಲವು ವಿಷಯಗಳ ಮುಖಾಂತರ ನಿಮ್ಮೆಲ್ಲರಿಗೂ ನನ್ನ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ವಿಡಿಯೋನ ಕೊನೆವರೆಗೂ ನೋಡಿದವ್ರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಅಂಗಾಂಗಗಳ ನ್ಯೂನತೆ ಇದ್ದರೂ ಸಾಧನೆ ಮಾಡಿದಂತಹ ಮಹಿಳೆ ಯಾರಿರ್ಬೋದು ಅಂತ ನಿಮಗೇನಾದರೂ ಗೊತ್ತಿದ್ರೆ ಕಮೆಂಟ್ ಮೂಲಕ ತಿಳಿಸಿ.